ಎಲ್ಲಿ ಆಫೀಸ್? ಎರಡನೇದು, ಕಚೇರಿಗಳಲ್ಲಿ bengaluru ಇನಲ್ಲಿ ಯಾರು ಕೂಡೋದಿಲ್ಲ. bengaluru, bengaluru ಗ್ರಾಮಾಂತರ ಎರಡೂ ಕೂಡ ಎಲ್ಲ ಎಲ್ಲಿರ್ತೀರಾ ಅನ್ನೋದು ಗೊತ್ತಿಲ್ಲ. ತಾಲೂಕು ಆಫೀಸ್ ಬಿಟ್ಟು ಬೇರೆ ಎಲ್ಲಿ ಆಫೀಸುಗಳಿದೆ ನಿಮ್ಗೆ ಗೊತ್ತಿಲ್ಲ. ಮಾತೆತ್ತಿದ್ರೆ ಸುಮ್ನೆ ಕೋರ್ಟ್ ಅಂತ ಹೇಳೋದು. ಕೋರ್ಟ್ ಅಲ್ಲಿ ನೋಡಿದ್ರೆ ಅಲ್ಲಿ ಹೋಗೋದು ಯಾರೋ ಒಬ್ಬ ಆರ್ ಐ ಹೋಗಿರ್ತಾರೆ, ಇಲ್ಲ ವಿ ಎ ಹೋಗಿರ್ತಾರೆ.
Or else principal secretary.
ಆ ಪ್ರಿನ್ಸಿಪಲ್ ಸೆಕ್ರೆಟರಿ ಅಂತೂ ಕಂಪಲ್ಸರಿ. ಪ್ರಿನ್ಸಿಪಲ್ ಸೆಕ್ರೆಟರಿ ಎಲ್ಲಾ ಕೇಸಲ್ಲಿ ಇರ್ತಾರೆ ಕಟಕಟೆಯಲ್ಲಿ. ಇಲ್ಲಿ ಅವ್ರಿಗೆ ಅಸಿಸ್ಟ್ ಮಾಡ್ಲಿಕ್ಕೆ ಆರ್ ಐ ವಿ ಎ ಇದ್ರೆ ಹೆಚ್ಚು. ಆದ್ರೆ ಇಲ್ಲಿ ತಾಲೂಕು ಆಫೀಸ್ಗೆ ಹೋದಾಗ ಯಾವ ತಹಶೀಲ್ದಾರರು ಕೂಡ ಕೂಡೋದಿಲ್ಲ. ಕೇಳಿದ್ರೆ ಎಲ್ಲ ಕೋರ್ಟ್ ಕಚೇರಿ. ಒಂದಕ್ಕೂ ಮೂವ್ಮೆಂಟ್ ರಿಜಿಸ್ಟರ್ ಇರೋದಿಲ್ಲ. ಅಲ್ಲಿ ಎಲ್ಲಿ ಹೋಗಿದ್ದಾರೆ, ಎಲ್ಲಿ ಬಂದಿದ್ದಾರೆ, ಚಲನವಲನ ಮಾಹಿತಿ ಇರೋದಿಲ್ಲ. ಸೊ ಈ ವ್ಯವಸ್ಥೆ ನೋಡಿದ್ದೇವೆ. ಸೊ ಇಲ್ಲಿವರೆಗೂ ಟಾಲರೇಟ್ ಮಾಡಿದ್ದೇವೆ. ಈಗ ಟಾಲರೇಷನ್ ಲಿಮಿಟ್ ದಾಟಿದೆ. ಸೊ ಈಗ ಇದು ಸರಿ ಹೋಗ್ಬೇಕು. ಸರಿ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಪರಿಣಾಮ ಆಗ್ಬೇಕು. ಎರಡೂ ಹುದ್ದೆ. ನಾನು ಅದಕ್ಕೆ ಸೆಕ್ರೆಟರಿ ಅವ್ರಿಗೂ ರಿಕ್ವೆಸ್ಟ್ ಮಾಡಿದ್ದೇನೆ, ಕಮಿಷನರು ಡಿ ಸಿ ಅವ್ರಿಗೂ ರಿಕ್ವೆಸ್ಟ್ ಮಾಡಿದ್ದೇನೆ. ಈ ಎರಡೂ ವಿಷಯದಲ್ಲಿ ಹೇಗೆ ನಾವು ಸುಧಾರಣೆ ತರಬೇಕು, ಸುಧಾರಣೆ ತರಲಿಲ್ಲ ಅಂದ್ರೆ ಅದಕ್ಕೆ ನೆಕ್ಸ್ಟ್ ಏನಾಗ್ಬೇಕು, ಇಷ್ಟೇ ಇವತ್ತು ಚರ್ಚೆಯ ವಿಷಯಗಳು. ಸೊ ಇಷ್ಟು ಮಾತ್ರ ನಾನು ಪ್ರಾಸ್ತಾವಿಕವಾಗಿ ಹೇಳ್ತೇನೆ. ಇನ್ನು ಹೆಚ್ಚು ಮಾತಾಡಿದಷ್ಟು ಕೂಡ ನಾನು ಹೇಳಿದ ವಿಷಯಗಳು ಡೈಲ್ಯೂಟ್ ಆಗುತ್ತೆ. ಡೈಲ್ಯೂಟ್ ಮಾಡ್ಲಿಕ್ಕೆ ನನ್ಗೆ ಇಷ್ಟ ಇಲ್ಲ. ಸೊ ನೀವು ಎಲ್ಲರಿಗೂ, ಕೆಲವರು ಒಳ್ಳೆಯವರು ಇದ್ದೀರಾ, ಬಟ್ ಇನ್ ಕೆಲವರು ಎಲ್ಲರಿಗೂ ಮೀರಿದವರು ಇದ್ದೀರಾ. ಎಲ್ಲರಿಗೂ ಮೀರಿದವ್ರಿಗೆ ಭೂಮಿಗೆ ಇಳಿಸೋದು ನಮ್ಗೆ ಗೊತ್ತಿದೆ, ಒಳ್ಳೆಯವ್ರಿಗೆ ಅಪ್ರಿಶಿಯೇಟ್ ಮಾಡೋದು ನಮ್ಗೆ ಗೊತ್ತಿದೆ. ಸೊ ಹಾಗಾಗಿ ಇದನ್ನ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು. ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅರ್ಥ ಮಾಡಿಸುವ ವಿಧಾನಗಳು ಕೂಡ ಇದಾವೆ. ಇದನ್ನ ಇಷ್ಟೇ ನಾನು ಆ, ನಿರ್ದಿಷ್ಟವಾಗಿ ಆರಂಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಉಳಿದಿದ್ದು ಸೆಕ್ರೆಟರಿ ಅವರು ಮುಂದುವರಿಸ್ಕೊಳ್ಳಿ. ಅವರು ಯಾರು ಹಿಂದೆ ಇರೋರು
ನಿನ್ನೆ ಮಾಡಿದ್ವಿ.
ಎಷ್ಟ್ ಮಾಡಿದ್ದೀರಾ?
ನಮ್ದು ಬುಧವಾರ ಹಾಕಿದ್ವಿ ಸರ್, ಫಸ್ಟ್ ಟೈಮ್ ಹಾಕ್ತಾರೆ.
ಬುಧವಾರದವರೆಗೆ ಏನ್ ಕತ್ತೆ ಕಾಯ್ತಾ ಇದ್ದಾರೆ? ಏ ಬುಧವಾರದವರೆಗೆ ಏನ್ ಕತ್ತೆ ಕಾಯ್ತಾ ಇದ್ದಾರೆ?
ಇಲ್ಲ ಸರ್, ಲಾಸ್ಟ್ ಟೈಮ್ ಕೊಟ್ಟಿದ್ದಾರೆ.
ರಾಜ್ಯದಲ್ಲಿ ಎಲ್ಲ ಮಾಡಕ್ ಆಗ್ತಾರೆ, ನಿಮ್ಗೆ ಸ್ಪೆಷಲ್ ಇನ್ಸ್ಟ್ರಕ್ಷನ್ ಕೊಡ್ಬೇಕಾ?
ಇದು ಕೊಟ್ಟಿಲ್ಲ, ಮಿಷಿನ್ ಬಂದಿಲ್ಲ ಸರ್. ಇದು ಪ್ರಾಬ್ಲಮ್ ಬಂದ್ಬಿಟ್ಟು ಅವರು ಅಪ್ಡೇಟ್ ಆಗಿಲ್ಲ ಸರ್.
ಏನ್ ಮೆಷಿನ್ ಬಂದಿಲ್ಲ ನಿಮ್ಮ ಹತ್ರ? ಲ್ಯಾಪ್ಟಾಪ್ ಯಾವ್ದು ಇಲ್ವಾ? ಡೆಸ್ಕ್ಟಾಪ್ ಡೆಸ್ಕ್ಟಾಪ್ ಇಲ್ವೇನ್ರಿ ನಿಮ್ಮ ಆಫೀಸಲ್ಲಿ ಯಲಹಂಕದಲ್ಲಿ, bengaluru ಲ್ಲಿ?
ನಾನು ಕೇಳಿ ಸರ್, ಕೇಳಿದ್ವಿ ಸರ್, ಸೆಕ್ರೆಟರಿವರೆಗೂ ಕೇಳಿದ್ವಿ ಸರ್.
ಏ ಡೆಸ್ಕ್ಟಾಪ್ ಇಲ್ವಾ?
ಇದು ಒಂದೇ ಒಂದಿದೆ ಸರ್, ಅಷ್ಟೇ. ಮಿಷಿನ್ ಬಂದಿಲ್ಲ, ಒಂದೇ ಒಂದಿದೆ. ಸ್ಕ್ಯಾನಿಂಗ್ ಒಬ್ಬೊಬ್ಬರನ್ನ ವಾರಕ್ಕೊಂದ್ಸರಿ ಒಬ್ಬ ಭೇಟಿ ಆಗ್ತಾರೆ. ಹೋದಾಗ ಅಲ್ಲಿ ಒಂದು ಎರಡು ಒಂದು ಫೈಲ್ ತೊಗೊಂಡ್ರೆ ನೂರೈವತ್ತು ಇನ್ನೂರು ಪೇಜ್ ಇರ್ತದೆ ಸರ್. ಅದು ಸ್ಕ್ಯಾನ್ ಮಾಡಿ ಮಾಡೋಷ್ಟರಲ್ಲಿ ಆ ಟೈಮ್ ತಗೊಂಡು ಸುಮಾರು ಡಿಲೇ ಆಗ್ತದೆ.
ಇವರಿಗೆ ಡೆಸ್ಕ್ಟಾಪ್ ಯೋಗ್ಯತೆ ಇಲ್ವಾ bengaluru ಲ್ಲಿ?
ಇಲ್ಲ ಸರ್, ಬಂದಿಲ್ಲ.
ಹೇಳಿ ತಹಸೀಲ್ದಾರ್.
ಬಯೋಮೆಟ್ರಿಕ್ ಇದೆ ಸರ್. ಬಯೋಮೆಟ್ರಿಕ್ ಅವ್ರ ಭೂಮಿ ನೋಂದಾಯಿಸ್ಕೊಂಡು ನಾವೇ ಇದು ಮಾಡಿದ್ವಿ ಸರ್, ಅದನ್ನು ಕೆಟ್ಟೋಗಿತ್ತು ಅಂತ.
ಒಂದೇ ಒಂದಿದೆ ಸರ್, ಒಂದು ಬಯೋಮೆಟ್ರಿಕ್
ಏ ನೋಡಪ್ಪ, ಸಿ ನಾವು ವೆರಿಫಿಕೇಶನ್ ಏನ್ ಮಾಡಿದೀವಿ,
ಏನೇನ್ ಮಾತಾಡ್ತಿರ್ರಿ?
ಒಂದೇ
ಎಲ್ಲರಿಗೂ ಕಂಪ್ಯೂಟರ್ಗಳು ಇದಾವೆ, ಹೌದಾ?
ಹೌದು
ರೆಕಾರ್ಡ್ ರೂಮ್ ಶಿರಸ್ತಾರ ಹೊರತು
ಏ ಏನ್ರಿ ಹೇಳ್ತಾ ಇದಾರ ಅವರು? ಏನು ಕಳ್ಳ ಮುಳ್ಳ ತರ ನೋಡ್ಕೊಂಡ್ ಕೂತಿದ್ದೀರಾ? ಉತ್ತರ ಕೊಡ್ರಿ ಅವ್ರಿಗೆ.
ಮಾತಾಡಿ ಈಗ ಇಲ್ಲೇ.
ಆ
ಕೊಟ್ಟಿದ್ದೀವಿ.
ಏನ್ ಕೊಟ್ಟಿದ್ದೀರಾ? ಇಲ್ಲ ಅಂತ ಹೇಳ್ತಾ ಇದಾರಲ್ಲ.
ಬಯೋಮೆಟ್ರಿಕ್ ಪ್ರಾಬ್ಲಮ್ ಇದೆ ಸರ್, ಬಯೋಮೆಟ್ರಿಕ್ ಇರಲಿಲ್ಲ.
ಬಯೋಮೆಟ್ರಿಕ್ ಒಂದೇ ಇದೆ ಸರ್ ನಮ್ಮಲ್ಲಿ.
ಮೊನ್ನೆ ನಾನು ಹೋಗಿ ಒಂದು ನಾನು ಒಂದು ದಿವಸಕ್ಕೆ ಹಾಕಿದ್ದು ಸರ್. ನಮ್ಮ ವಾರಕ್ಕೆ ಒಬ್ಬೊಬ್ಬರು ಹಾಕ್ತಾರೆ, ಹೋಗ್ತಾ ಇದ್ದೀವಿ ಸರ್.
ಈ ಬಯೋಮ್ಯಾಟ್ರಿಕ್ ಅಪ್ಪ ನೋಡ್ರಿ, ಎರಡು ಸಾವಿರಕ್ಕೆ ಸಿಗತ್ತೆ ಬೈ ಯೂನಿಟ್. ಏನು ಹೇಳ್ತಾ ಇದ್ದೀರಿ ನೀವು?
ಇಲ್ಲ, ತಗೊಂಡಿದ್ದೀವಿ ಸರ್, ನಾವು ಕೊಟ್ಟಿದ್ದೀವಿ ಸರ್.
ನಾವು ಲಾಸ್ಟ್ ಟೈಮ್ ಸರ್ ಇದು biometric cost thousand two hundred ಎಲ್ಲ ಕಡೆ ಕೊಟ್ಟಿದ್ದೀವಿ ಸರ್.
ಇಲ್ಲ, ಕೊಟ್ಟಿದ್ದೀವಿ ಅಂತ ಇವರು ಸರ್.
ಅಂಡ್ ಸರ್, ಈಗ ಸಾಕಷ್ಟು ದುಡ್ಡಿದೆ ಸರ್ ಡಿ ಸಿ.